ನೀವೇನಾದರೂ ಈಗ ಟೈಲರಿಂಗ್ ಕಲಿತಾ ಇದ್ದೀರಿ, ನಿಮ್ಮ ಡ್ರೆಸ್ಸನ್ನು ನೀವೇ ಫಿಟ್ಟಿಂಗ್ ಮಾಡ್ಕೊಳ್ಬೇಕು ಅನ್ನೋಂಗಿದ್ರೆ ಖಂಡಿತ ಈ ವಿಡಿಯೋ ನೋಡಿ. ನಾನಿಲ್ಲಿ ರೆಡಿ ಟಾಪನ್ನು ಯಾವ ರೀತಿ ಅಲ್ಟ್ರೇಷನ್ ಮಾಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ನಾವು ಯಾವ ರೀತಿಯಾಗಿ ನಾವೇ ಅಲ್ಟ್ರೇಷನ್ ಮಾಡ್ಕೊಳ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದು ರೆಡಿ ಟಾಪ್ ಮೇಲೆ ನಾವು ಯಾವ್ಯಾವ ಮೆಜರ್ಮೆಂಟನ್ನು ತೆಗೆದುಕೊಳ್ಬೇಕಾಗ್ತದೆ, ನಮಗೆ ಕೈಗೆ ಎಷ್ಟು ಫಿಟ್ಟಿಂಗ್ ಬೇಕು ನೋಡಿ, ಕೈ ಅಳತೆ ತೊಗೊಳ್ಬೇಕು. ಆನಂತರ ಕಂಕಳ ಹತ್ರ ನಮಗೆ ಎಷ್ಟು ಫಿಟ್ಟಿಂಗ್ ಬೇಕು, ಆನಂತರ ವೇಸ್ಟ್ ಹತ್ರ ನಮಗೆ ಎಷ್ಟು ಫಿಟ್ಟಿಂಗ್ ಬೇಕು, ಆಮೇಲೆ ಸೊಂಟದ ಹತ್ರ ಇಷ್ಟು ಮೆಜರ್ಮೆಂಟನ್ನು ತೆಗೆದುಕೊಂಡು ಮಾರ್ಕಿಂಗ್ ಮಾಡಿಕೊಂಡ್ರೆ ಆಯಿತು. ಎಲ್ಲದರೂ ನಾವು ಈಗ ಒಂದು 32 ಸೈಜು ಅಂತ ಇದ್ದರೆ 32 ಸೈಜನ್ನು ಎರಡು ಭಾಗ ಮಾಡ್ಕೊಳ್ಬೇಕು. ಅವರಿಗೆ ಲೂಸ್ ಬೇಕಾ ಪಿಟ್ಟ ಬೇಕಾ ಅನ್ನೋದನ್ನು ಕೇಳ್ಕೊಳ್ಬೇಕು. ಇದು ಡ್ರೆಸ್ ಸ್ವಲ್ಪ ಲೂಸ್ ಅನ್ನುವಂಗೆ ಇಡಬೇಕಾಗತ್ತೆ. ಹಾಗಾಗಿ 32 ಇದ್ದರೆ 1 ಇಂಚ್ ಹೆಚ್ಚು ಮಾಡಿಕೊಂಡ್ರೆ 34 ಸೈಜ್ ಆಗುತ್ತೆ. ಆವಾಗ ನಾವು ಅದರಲ್ಲಿ ಹಾಫ್ ಮಾಡಿದ್ರೆ ಎಷ್ಟು ಬರುತ್ತಲ್ಲ ಅದನ್ನು ನಾವು ಇಟ್ಕೊಳ್ಬೇಕಾಗುತ್ತೆ. ಎರಡು ಭಾಗ ಮಾಡಿ ಇಟ್ಕೊಳ್ಬೇಕು. ಆ ರೀತಿ ನೋಡಿ, ಇಲ್ಲಿ ನೋಡಿ ಎಷ್ಟು ಎರಡು ಭಾಗ ಮಾಡಿ ಇಟ್ಕೊಳ್ತಾ ಇದ್ದೀನಲ್ಲ ನಾನು. ಆ ಕಡೆ 1 ಅಥವಾ 1.5 ಇಂಚ್ ಅನ್ನೋದು ಹೆಚ್ಚು ಬರುತ್ತೆ. ಆಮೇಲೆ ವೇಸ್ಟ್ ಹತ್ರ ಸಹ ಅದೇ ಥರ ನಾವು ಸ್ವಲ್ಪ ಲೂಸ್ ಅನ್ನುವಂಗೆ ಬಿಟ್ಕೊಂಡು ಈ ರೀತಿ ಕ್ರಾಸಾಗಿ, ಈ ಡ್ರೆಸ್ಸಲ್ಲಿ ಕಾಣ್ತಾ ಇಲ್ಲ ನಾನು ಮಾರ್ಕಿಂಗ್ ಮಾಡಿರೋದು, ಆದರೆ ಹೇಳ್ತಾ ಇದ್ದೀನಿ ನೋಡಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಈ ಡ್ರೆಸ್ಸಲ್ಲಿ ಕಾಣಿಸೋದಿಲ್ಲ. ಈ ರೀತಿಯಾಗಿ ನೀವು ಸಿಂಪಲಾಗಿ ಟ್ರೈ ಮಾಡಿದರೆ ನಿಮ್ಮ ಬಟ್ಟೆನ ನೀವೇ ಅಲ್ಟ್ರೇಷನ್ನ ಮಾಡ್ಕೊಳ್ಬೋದು. ಒಂದು ಡ್ರೆಸ್ ಫಿಟ್ಟಿಂಗಿಗೆ ನಮ್ಮ ಕಡೆ ಎಲ್ಲ ಒಂದು 20-30 ರೂಪಾಯಿ ತಗೊಳ್ತಾರೆ ಫುಲ್ ಸ್ಟಿಚಿಂಗ್ ಹಾಕಿ ಕೊಡೋದಕ್ಕೆ. ಇನ್ನು ಸಿಟಿ ಸೈಡ್ ಇನ್ನೂ ಜಾಸ್ತಿ ಇರ್ಬೋದು, ನಾನಿರೋದು ಹಳ್ಳೀಲಿ, ಹಳ್ಳೀಲೇ ಇಷ್ಟು ತೊಗೊಳ್ತಾರೆ, ಸಿಟಿಲಿ ಇನ್ನೂ ಜಾಸ್ತಿ ಇರ್ಬೋದು. ಮತ್ತು ಕೆಲವು ಟೈಲರ್ಗಳಂತೂ ಈ ಅಲ್ಟ್ರೇಷನ್ ಬಟ್ಟೆನ ತೆಗೆದುಕೊಳ್ಳೋದೇ ಇಲ್ಲ. ನೀವು ಸಿಂಪಲಾಗಿ ಈ ರೀತಿ ಸ್ಟಿಚಿಂಗನ್ನು ಮಾಡ್ಕೊಳ್ಬೋದು. ನಿಮಗೆ ನೀವು ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ವೇರಿಯೇಷನ್ ಆದರೂ ಇನ್ನೊಮ್ಮೆ ನೀವು ಮತ್ತೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಬೋದು. ಬಿಗಿನರ್ ಆದರೆ ಖಂಡಿತ ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ. ತುಂಬಾ ಸಿಂಪಲಾಗಿರುತ್ತೆ. ಆದರೆ ಒಂದೊಂದು ಡ್ರೆಸ್ ಫಿಟ್ಟಿಂಗು ಒಂದೊಂದು ಥರ ಇರುತ್ತೆ. ಎಲ್ಲ ಡ್ರೆಸ್ಸನ್ನು ಇದೇ ರೀತಿ ನಾವು ಫಿಟ್ಟಿಂಗ್ ಮಾಡ್ತೀವಿ ಅಂದರೆ ಸಾಧ್ಯ ಇಲ್ಲ. ಒಂದೊಂದು ಡ್ರೆಸ್ ಒಂದೊಂದು ಥರ ಬರುತ್ತೆ. ಯಾಕಂದರೆ ಕೆಲವು ಡ್ರೆಸ್ ಮೈಯಲ್ಲಷ್ಟೇ ಲೂಸ್ ಬರುತ್ತೆ, ಕೈ ಕರೆಕ್ಟ್ ಬರುತ್ತೆ. ಆವಾಗ ನಾವು ಯಾವ ರೀತಿ ಫಿಟ್ಟಿಂಗ್ ಮಾಡಬೇಕು ಅನ್ನೋದನ್ನು ನಿಮ್ಗೆ ಆ ಥರ ಡ್ರೆಸ್ ಬಂದಾಗ ನಾನು ಖಂಡಿತ ತೋರಿಸ್ತೀನಿ. Thank you.